ಯವ್ವ, ಒಂದು ಮುಂಜಾನೆ ಎದ್ದೀನಿ ಎದ್ದೀನಿ ಎದ್ದೀನಿ, ಬರೇ ಕೆಲಸನೇ ಮಾಡೋದಾಗೈತಿ ನೋಡು. ಈ ಹಾಳಾದ ಮುದುಕಿ ಒಂದು ಬಂದು ಕೂತೈತೆ ನಮ್ಮ ಮನ್ಯಾಗ. ಅದನ್ನ ಮಾಡು, ಇದನ್ನ ಮಾಡು, ಇದನ್ನ ಮಾಡು, ಅದನ್ನ ಮಾಡು, ಅದನ್ನ ಯಾಕೆ ಮಾಡಿಲ್ಲ, ಇದನ್ನ ಯಾಕೆ ಮಾಡಿಲ್ಲ, ಬರೇ ತಲೆ ತಿನ್ನಾಕತೈತಿ. ಯಾರ ಜೋಡನು ಒಂದು ಈಟ್ ಹೋಗಿ ಮಾತಾಡೋಕ್ಕಾಗಿಲ್ಲ ನನಗೆ. ನನಗರ ಯಾರ ಮನೆಗಾರ ಹೋಗಿ ಮಾತಾಡ್ಲಿಕ್ಕಂದ್ರೆ ಸಮಾಧಾನ ಆಗುದಿಲ್ಲ. ಈ ಮುದೋಡಿ ಬಂದೈತಿ, ಎಲ್ಲಿ ಹೋಗುದೇ ಆಗಿಲ್ಲ ನನಗೆ. ನಾನು ಮುಂಜಾನೆ ಎದ್ದುಗುಳಿ ಮನ್ಯಾಗಿಂದಿಟ್ಟು ಕೆಲಸ ಮುಗಿಸಿ ಒಂದಿಟ್ಟು ನಾಷ್ಟ ಮಾಡಿ ಹೊರಗೆ ಎಲ್ಲರ ಮನೆ ತಿರುಗಿ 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 ಬಂದು ಕೇಸಿಂದ್ರ ಆಮ್ಯಾಗ ಕೆಲಸ ಮಾಡ್ತಿದ್ದೆ. ಈ ಮುದುಕಿ ಬಂದೈತಿ ಬಂದೈತಿ, ಮಂದಿ ಮುಖ ನೋಡೋಕ್ಕಾಗುತ್ತಿಲ್ಲ ನನಗೆ. ನನಗರ ಒಳಗೆ ತಳಿಮಿಳಿ ತಳಿಮಿಳಿ ಆಗಾಕತ್ತದ. ಯಾವಾಗ ಹೋತಾಳೇನ ಯವ್ವ ಈ ಮುದುಕಿ ಮುದೋಡಿ, ಸಾಕು ಸಾಕು ಅನ್ನಂಗಾಗೈತಿ ನೋಡಿ ನನಗರ. ಅದ್ರಾಗ ಇವತ್ತ ಮುದೋಡಿ ನಾಲ್ಕಕ್ಕ ಎಬ್ಬಿಸಾಳ ನನಗೆ. ನಾಲ್ಕಕ್ಕ ಎಬ್ಬಿಸಿ ಚಾ ಚೂಡ ಕೊಡು ಅಂತ ನಕ್ಕತ್ತಾಳ. ಅರ್ಧ ರಾತ್ರಿಯಾಗ ಯಾರು ತಿತ್ತಿರ್ಬೇಕು? ನಾನು 7:30ಗೆ ಎದ್ದು ಆರಾಮ್ ಒಂದು ಕಪ್ ಚಾ ಕುಡುದ ಆಮೇಲೆ ಮನೆ ಕೆಲಸ ಮಾಡಾಕಿ. ಈ ಮುದೋಡಿ ಬಂದೈತಿ, ಇವತ್ತು 4:30ಗೆ ಎದ್ದೀನಿ, ಕಣ್ಣಾಗ ನಿದ್ದಿ ಎಳ್ಯಾಕತೈತಿ ಒಂದು ಸೌನಿ. ಏನಾರ ಈ ಮುದೋಡಿ ಇಲ್ಲೇ ಪರ್ಮನೆಂಟ್ ಆಗಿ ಉಳಿದ್ಲಂದ್ರೆ ಮುಗಿತ ನನ್ನ ಕತಿ.
ಕವಿತಾ, ಏ ಕವಿತಾ, ಎಲ್ಲಿ ಹೋದ್ಲ ಯವ್ವ ಈ ಬಿಡಾಡಿ? ಏ, ಒಂದು ತೌಲ್ ನಿಂದ್ರದಿಲ್ಲ ನೋಡು. ಇಲ್ಲಿ ಅದಾಳಂದ್ರ ಅಲ್ಲಿ ಹೋಗಿರ್ತಾಳ, ಅಲ್ಲಿ ಅದಾಳಂದ್ರ ಇಲ್ಲಿ ಬಂದಿರ್ತಾಳೆ. ಏ, ಒದರ್ ಒದ್ರ ಗಂಟ್ಲು ಹೋತೈತಿ. ಮುದಕ್ ಮನುಷ್ಯಾಳದೀನಿ, ಒಂದ್ ಈಟರ ತಿಳಿಬಾರ್ದ ಈ ಹೆಂಗ್ಸಗ ಮನೆ ಕುಂದಿರ್ಬೇಕಂತ ಹೇಳ್ಕಿಸಿಂದ್ರೆ. ಏ ಕವಿತಾ.
ಚಾಲು ಆಯ್ತು ನೋಡ ಯವ್ವ, ಒಂದು ನಾಲ್ಕಕ್ಕ ಎಬ್ಬಿಸಾಳ, ಎಬ್ಬಿಸಿಂದ ಚಾಲುನೆ ಕೈತಾ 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 ಕೈತಾ. ಮತ್ತು ಈ ಮುದುಕಿನ ನೋಡಿದ್ರ ಮೈ ಎಲ್ಲ ಉರಿಯಾಕತ್ತದ. ಏನು ಮಾಡ್ಲಿ, ಬಾಯಿಗೂ ಚಲೋ ಚಲೋ ಬರಕತ್ತಾವು. ಏನಾರ ಅಂದ್ರೆ ಏನಾರ ಮಾಡ್ತಾಳ. ಓರಿ, ಇಲ್ಲೇ ಹಿತ್ತಲ್ದಾಗದೀನಿ, ಮನೆ ಮುಂದದೀನಿ, ಬರ್ರಿ ಇಲ್ಲಿ.
<laughs> ಅಯ್ಯ, ಇಲ್ಲದಿಯಾ ನೀನು? ಅಯ್ಯಯ್ಯವ್ವ, ಏ ನಾ ಮನಿ ಎಲ್ಲ ಹುಡುಕಿ ಊರೆಲ್ಲ ಹುಡುಕ್ಯಾರ ಬಂದೆ. ಎಲ್ಲಾರ ಮನ್ಯಾಗೂ ಕೇಳಿದೆ, ಯಾರ ಮನ್ಯಾಗಾರ ಹೋಗಿ ಮಾತು ಹೇಳ್ಕೊ ಕೂತಿಯೇನಂತೆ, ಯಾರು ಬಂದೇ ಇಲ್ಲ ಅಂದ್ರೆ. ಇಲ್ಲದಿಯಾ ನೀನು? ಏನ್ ಮಾಡಕತ್ತಿ?
ಬಾಂಡೆ ತಿಕ್ಕಾಕತ್ತೀನ್ರಿ. ಇನ್ನ ಒಂದು ಬುಟ್ಟಿ ಒಗ್ಯಾನ ಅದಾವು, ಒಗ್ಯಾನ ಒಗಿಬೇಕ್ರಿ.
ಅಲ್ಲ, ಹಿತ್ತಲ್ದಾಗ ಬಂದು ಯಾವ ಹೊತ್ತೈತೆ, ಇನ್ನಾದ್ರೂ ಬಾಂಡಿನೇ ತಿಕ್ಕಾಕತ್ತೀನ್ರಿ ಅತ್ತಿಯಲ್ಲ. ಏನ್ ಮೊಂಡೆ ತಿಕ್ಕಾಕ ಒಗ್ಯಾನ ಒಗ್ಯಾಕ ಇದ್ರೊಳಗೆ ಹೊತ್ತು ಮುನುಗಸತ್ ಮಾಡಿ ಹೆಂಗ? ಹೊಟ್ಟೆ ಹಸದ ನಾಯಿ ಓಡಾಡ್ದಂಗ ಇಲ್ಲಿ ಓಡಾಡಕತ್ತಾವ ಹೊಟ್ಯಾಗ. ನೀ ಏನ ಇನ್ನ ಬಾಂಡೆ ತಿಕ್ಕಾಕತ್ತೀನ್ರಿ ಒಗ್ಯಾನ ಒಗಿಬೇಕು, ಬಾಂಡೆ ತಿಕ್ಕಾಕತ್ತೀನ್ರಿ ಒಗ್ಯಾನ ಒಗಿಬೇಕು, ಇದೇ ಹೇಳಕತ್ತಿಯಲ್ಲ. ಏ ಯವ್ವ, ಯಾವ ಹೊತ್ತಿಗೆ ಎದ್ದಿ? ನಾಲ್ಕಕ್ಕೆ ಎದ್ದಿ ಯವ್ವ, ನಾಲ್ಕಕ್ಕೆ ಎದ್ದಿ ಇಟ್ಟತನ ಏನ್ ಕೆಲಸ ಮಾಡಿ? ಅದೊಂದು ಮುಂಜಾನೆ ಎದಕ್ಕೆ ಅದೊಂದು ಚಾ ಮಾಡ್ಕೊಟ್ಟಿ, ಅದೊಂದು ನಾಷ್ಟ ಮಾಡ್ಕೊಟ್ಟಿ, ಅಟ್ ಬಿಟ್ರೆ ಏನ್ ಕೆಲಸ ಮಾಡಿ ನೀನು? ಇದ್ರೊಳಗೆ ಹೊತ್ತು ಮುಣಸಂಗ್ ಕಾಣಕತ್ತಿ ನೀನು. ನಿನ್ನ ವಯಸ್ಸಿನ್ಯಾಗ ನಾನು ನಮ್ಮ ಮನ್ಯಾಗ ಎಲ್ಲಾ ಕೆಲಸ ಮುಗಿಸಿ ಮತ್ತ ಆಕಳ ಸಗಣಿ ಬಳದ ಆಕಳ ಹಾಲು ಹಿಂಡು ಊರಿಗೆಲ್ಲ ಹಾಲು ಹಾಕಿ ಬಂದು ಮತ್ ಹೊಲಕ್ಕೆ ಹೋಗ್ತಿದ್ದೆ ನಾನು, ಗೊತ್ತೈತನ? ಯವ್ವ ತಾಯಿ, ಯಾಡ ಬಾಂಡೆ ಎಷ್ಟೊತ್ತನ ತಿಕ್ತಿಯ ಯವ್ವ? ನನಗೆ ಹೊಟ್ಟೆ ಹಸ್ತದ, ಹೊಟ್ಟೆ ಹಸದ ಇಲ್ಲಿ ಓಡಾಡ್ದಂಗ ಆಗಕತ್ತದ. ತಿನ್ನಾಕ ಏನಾರ ಕೊಡ್ತೀಯ ಏನ್ ಬರೇ ಇದೇ ಮಾಡ್ಕೊ ಕುಂದಿರ್ತೀಯ?
ಅಲ್ಲ ಮುದುಕಿ, ಇನ್ನ ಈಗಾರ ಉಪ್ಪಿಟ್ಟು ತಿಂದಿಯಲ್ಲ, ಅದು ಕಂಠ ಮಠ 2 ಪ್ಲೇಟ್ ಉಪ್ಪಿಟ್ಟು ಹೊಡ್ದಿ, ಮ್ಯಾಗ ಚಹಾ ಚೂಡ ಬೇಕಂದಿ, ಅದನ್ನ ಮಾಡ್ಕೊಟ್ಟಿನಿ. ಎಲ್ಲ ಮಾಡಿಕೊಟ್ಟು ಈಗೆಲ್ಲ ಬಾಂಡೆ ಗೋಳೆ ಮಾಡ್ಕೊಂಬಂದು ಈಗ ಕೂತೀನಿ, ಮತ್ತೆ ಊಟಕ್ಕತಿ ಆತಿಯಲ್ಲ.
ಅಯ್ಯಯ್ಯ, ನಾವಲ್ಲ. ಏಯವ್ವ, ಕುಡ್ದ ಒಂದ್ ಈಟ್ ಉಪ್ಪಿಟ್ಟು ಕೊಟ್ಟಿ, ಅದೇನ್ ಕಾಗಿ ಗುಬ್ಬಿಗೆ ಆಗೋರ್ಗತ್ಲೆ. ಅದೆಲ್ಲ ನನ್ನ ಹೊಟ್ಟಿಗೆ ಹತ್ತೈತಿ. ಅದ್ರಾಗ ನನಗ BP sugar ಐತಿ. ಏ 2 ತಾಸಿಗೊಮ್ಮೆ 2 ತಾಸಿಗೊಮ್ಮೆ ಹೊಟ್ಟೆ ಹಸಿತೈತಿ, ಗುಳಿಗಳು ಇರ್ತಾವ. ಅದಕ್ಕೆ ಡಾಕ್ಟರ್ ನನಗ 2 ತಾಸಿಗೊಮ್ಮೆ ಊಟ ಮಾಡಿ ಮಾಡಿ ಗುಳಿಗೆ ತಗೋರತ್ ಹೇಳ್ಯಾನ. ಈಟ್ ಉಪ್ಪಿಟ್ಟು ಕೊಟ್ಟಿ, ಅದೇ ಹತ್ಬೇಕು ನನಗ. ಬಾರ ಯವ್ವ ಬಾ, ರೊಟ್ಟಿ ಮಾಡ್ಕೊಡ್ಬಾ ನನಗ.
ಯವ್ವ, ಮುಗೀತು ನನ್ನ ಕತಿ. ಈ ಮುದಿಗೆ ಮುಂದೋಡಿ ಸಲ ಅಂದ ಹೋಯ್ತು ನನ್ನ ಜೀವ ಇವತ್ತು. ಅಲ್ಲ, ಈ ಹಬ್ಸದ ನಾಲ್ಕಕ್ಕೆ ಹಬ್ಸಾಳ. ಏಳನ ಚಾ ಚೂಡ ತಿಂದಾಳ, ತಿಂದು ಉಪ್ಪಿಟ್ಟು ತಿಂದಾಳ, ಇನ್ನ 10 ಸುದೇಕಾಗಿಲ್ಲ, ಮತ್ತೆ ಈಗ ರೊಟ್ಟಿ ಬೇಕತ್ತ. ಈ ಮೋದೋಡಿದೇನು ಹೊಟ್ಟೆ ಐತಿ, ಕಣ್ಣಂಬಡಿ ಕಟ್ಟೈತಿ. ನನಗರ ನೋಡಿದ್ರೆ ಮೈ ಎಲ್ಲ ಉರಿಯಾಕತ್ತದ. ಅಲ್ಲ ಮುದುಕಿ, ಇನ್ನ ಈಗರ ಉಪ್ಪಿಟ್ಟು ತಿಂದಿ, ಒಂದೆರಡು ಬಾಂಡೆ ಅದಾವ, ತಿಕ್ಕೊಂಬರ್ತೀನಿ ತಡಿ ಒಂದಿಟ್ಟ.
ಏನ ಇವಾಗ ಬಾಂಡೆ ತಿಕ್ಕೊಂಬಂದ್ ಮಾಡ್ಕೊಡ್ತೀಯ? ಆಗುದಿಲ್ಲವ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನನಗ್ ಗೊತ್ತಿಲ್ಲ ನೀನು ಕೂಡ. ಇವೆರಡು ಬಾಂಡೆ ತಿಕ್ಕಿರುವಾಗ ಮಧ್ಯಾಹ್ನ ಮಾಡ್ಬಿಡ್ತಿ, ಮಧ್ಯಾಹ್ನಕ್ಕೆ ಎರಡು ರೊಟ್ಟಿ ಬಡದ್ ಹಾಕ್ತಿ, ಮತ್ತೆ ನಾ ಹಂಗ ಉಪವಾಸ ಕುಂದಿರ್ಬೇಕ. ಆಗುದಿಲ್ಲವ. ಈಗ ಎಟ್ಟ ಟೈಮ್? 10 ಆಗ್ಯದ. 10ಕ್ಕ ಎರಡು ರೊಟ್ಟಿ ಮಾಡ್ಕೊಡು, ದಪ್ಪ ದಪ್ಪನು ಗುತ್ತಗೆ ಮಾಡಿ ಒಂದಿಟ್ಟು ಅದಕ್ಕೆ ಏನಾರ ಬದ್ನಿಕಾಯಿ ಇದ್ದು ಅಂದ್ರೆ ಸುಡು, ಸುಟ್ಟು ಕಿಸಂದ್ರ ಬರ್ತಾ ಮಾಡ್ಕೊಡು. ಮತ್ತೆ 12ಕ್ಕ ಏನ ರೊಟ್ಟಿ ಮಾಡಕ್ ಹೋಗ್ಬೇಡ. ಒಂದು ಕುಕ್ಕರ್ ಅನ್ನ ಕುದಿಸಿಟ್ಟು ಬಿಡು. ಎಗ್ಳಗ ಒಂದು ಕುಕ್ಕರ್ ಅನ್ನ ತಿತ್ತೀನಿ. 12ಕ್ಕಾಯ್ತು. ಮತ್ತೆ 1ಕ್ಕೆ ಬೇಡ, 2ಕ್ಕ. 2ಕ್ಕ ಏನಿಲ್ಲ ಅಂದ್ರೂ ಒಂದು 7-8 ಚಪಾತಿ ಮಾಡು. ಅದ್ರ ಜೋಡ ಏನಾರ ಒಂದು ಕಾಳು ಪಲ್ಯ ಮಾಡು. ಚಪಾತಿ ಜೋಡ ಮಸ್ತ್ ಹತ್ತೈತಿ, ಅದನ್ನ ತಿತ್ತೀನಿ. 2ಕ್ಕೆ ಆಯ್ತಿಲ್ಲ. ಮತ್ತೆ 3ಕ್ಕೆ ಏನು ಮಾಡಕ್ ಹೋಗ್ಬೇಡ. 4ಕ್ಕೂ ಬೇಡ, 5ಕ್ಕೆ. 5ಕ್ಕೆ ಮತ್ತೆ ಏನಾರ ಚೋಡ ಬಜ್ಜಿ ಇಂಥವು ಏನಾರ ಮಾಡಿಕೊಡು, ಅದೇ ಇಡ ತಿತ್ತೀನಿ. 5ಕ್ಕೆ ಅದು ತಿಂದೆ ಅಂದ್ರೆ 6ಕ್ಕೆ ಬೇಡ. 6ಕ್ಕೆ ಬೇಡ, 7ಕ್ಕೆ ಮತ್ತೆ ಬಿಸಿ ರೊಟ್ಟಿ, ಮತ್ತೆ ಅದ್ರ ಜೋಡ ಯಾವ್ದಾರ ಒಂದು ಪುಂಡಿ ಪಲ್ಯ ಗಿಂಡಿ ಪಲ್ಯ ಇಂಥವು ಏನಾರ ತಗೊಂಬಂದು ಮಾಡಿಕೊಡು. ನನಗೇನು ಹೇಳಕ್ ಹೋಗ್ಬೇಡ. ನೀನು ಕೂಡ ನನಗೆ ಗೊತ್ತಿಲ್ಲ. ಇವೆರಡು ಬಾಂಡೆ ಅವೆರಡು ಒಗೆ ಹಿಡ್ಕೊಂಡು ಕೇಸಂದ್ರ ನಾಟಕ ಹಚ್ಕೊಂಡು ಕೂತಾಡಿಲಿ. ನಡಿ ನಡಿ, ಬಾ ರೊಟ್ಟಿ ಮಾಡ್ಕೊಡು ಬಾ ನನಗೆ.
ಆ ಅಯ್ಯಯ್ಯವ್ವ, ಈ ಮುದುಕಿ ಲಿಸ್ಟ್ ಇಟ್ಟೈತೆ. ಮುಗೀತ ಯವ್ವ, ಮುಗೀತ. ಮನೆ ಚಂತನ ಮಾಡೋದ್ರಾಗ ಹೋಯ್ತಂದ್ರ ನಾ ಯವ್ವ ಮಂದಿ ಮನೆಗೆ ಹೋಗಿ ಮಾತಾಡಿ ಬರ್ಲಿ ಯಾವಾಗ, ಮುಖಾರ ತೋರಿಸಿ ಬರ್ಲಿ ಯಾವಾಗ, ಮನ್ಯಾಗಿನ ಕೆಲಸ ಯಾವಾಗ ಮಾಡ್ಲಿ? ಅಯ್ಯವ್ವ, ಎದಕ್ಕರ ಬಂದೈತೆ ಯವ್ವ ಈ ಮುದೋಡಿ, ನನ್ನ ಜೀವ ಸಾಯ್ಸಾಕ ಬಂದಾಳಿಕಿ. ಏನು ಹೇಳಿದ್ಲೆ ಯವ್ವ ಈಕಿಗೆ? ಏನು ಹೇಳಿದ್ರೂ ಅಟ್ಟ ಮಾಡಬೇಕು ನಾನು.
ಏ ಮಂಗ್ಯಾನಂತಕಿನ, ನಿನಗ ಹೇಳಾಕತ್ತೀನಿ, ಏನ ಮುಖ ಮುಖ ನೋಡಕತ್ತಿ? ಬಾ, ನನ್ ಹೊಟ್ಟೆ ಹಸದ ಇಡೀ ಓಡಾಡಕತ್ತಾವ. ಎಟ್ಟು ನಿನ್ನ ಮುಂದೆ ಮೈತು ಮತ್ತಿನೇನ ಲಬ್ ಲಬ್ ಹಚ್ಚಲೇನ? ಬಾ, ರೊಟ್ಟಿ ಮಾಡ್ಕೊಡ ಬಾ.
ಅಲ್ಲ ಮುದುಕಿ, ಬ್ಯಾಡ ಎರಡು ಬಾಂಡೆ ಅದಾವು, ತೆಕ್ಕೊಂಡಾರ ಬರ್ತೀನಿ, ಒಳಗೆ ಹೋಗ, ಎರಡು ತಿಕ್ಕೊಂಡ್ ಬರ್ತೀನಿ.
ಏ ಹುಚ್ಚಡ್ಸು, ನಿನಗೊಮ್ಮೆ ಹೇಳಿದ್ರೆ ತಿಳಿತೈತೇನಿಲ್ಲಲೇ? ಹೊಟ್ಯಾಗ ಇಲಿ ಓಡಾಡಕತ್ತಾವ ಇಲಿ. ಬಾರ ಯವ್ವ ಬಾ, ನಿನ್ನ ಬಾಂಡೆ ಆಮೇಲೆ ಚಿಕ್ಕಾಕತ್ತೈತೆ. ಬಾ, ನನಗೆ ಎರಡು ರೊಟ್ಟಿ ಮಾಡಿಕೊಟ್ಟು ಒಂದು ತಾಸು ನಡಬರಕ ಗ್ಯಾಪ್ ಇರ್ತದಲ್ಲ, ಅವಾಗ ಬಂದು ಹೋಗ್ಯಾನ ಬಾಂಡೆ ಮಾಡಕತ್ತೈತ, ಬಾ.
ಅಲ್ಲ ಮುದುಕಿ, ಎರಡು ಬಾಂಡೆ ಅದಾವ ಅಂತ ಹೇಳಾಕತ್ತೀನಿ, ಕಿವಿ ಕೇಳ್ತೈತಿ ಇಲ್ಲಿ ನಿನಗ? ಏನ್ ಸಾಯರಂಗ್ ಬಡ್ಕೊಳಕತ್ತಿಯಲ್ಲ ಒಂದ ಸಮನಿ. ಆಯ್ತ, ನೀ ಬಾಂಡೆ ತಿಕ್ಕ, ನಾ ರೊಟ್ಟಿ ಮಾಡ್ತೀನಿ.
ಏನ ನಾ ಬಾಂಡೆ ತಿಕ್ಕಬೇಕಾ? ಬಾಂಡೆ ತಿಕ್ಕತ್ತೀಯ? ನನಗ ಎಟ್ಟದ ಬಂದೈತಲ್ಲ ನಿನಗ ಸೊಕ್ಕ, ಹೆಂಗ ಕಾಣಕತ್ತೀನಿ? ಬರುದ ನಿಮ್ಮ ಊರಿಗೆ ವರ್ಷದಾಗ ತಿಂಗಳದಾಗ ಒಂದ್ ನಾಲ್ಕು ನಾಲ್ಕು ಸತಿ ಬಂದು ಹೋತೀನಿ. ಬಾಂಡೆ ತಿಕ್ಕ ಒಗ್ಯಾನ್ ಹೋಗಿ ಅದು ಮಾಡ ಇದು ಮಾಡ ಅಂತ ನನಗ ಹೇಳಕತ್ತೀಯ ನೀನ? ಒಂದ್ ಒಂದ್ ಕೊಡಬಾರ್ದು ಕೊಟ್ಟೆ ಅಂದ್ರ ಮತ್ ಹೋಗಿ ಬಿದ್ದಿ ಎಲ್ಲಾರ. ಬಾಲಿ ಸೀದಾ ರೊಟ್ಟಿ ಮಾಡ್ಕೊಡಬಾ.
ಅಲ್ಲ ಮುದುಕಿ, ನಾನುದ್ರಾಗ ಏನ್ ತಪ್ಪೈತಿ? ನಾ ಇರುದು ಒಬ್ಬೇಕಿನ ಇದೀನಿ. ಒಂದ್ ಕೆಲಸ ನೀ ಮಾಡ, ಒಂದ್ ಕೆಲಸ ನಾ ಮಾಡ್ತೀನಿ. ಎಲ್ಲಾನು ನಾನ ಮಾಡಂದ್ರ ಎಟ್ಟೊತ್ ಮಾಡ್ಲ ನಾನು?
ಆಹಾ, ಯಾರಲ್ಲಿ ಯಾರ ಕಲಿಸ್ಯಾರ ನಿನಗ? ಗೊತ್ತಾಯ್ತು ನನಗ, ಗೊತ್ತಾಯ್ತು. ಹೋಗ ಊರ್ ಮಂದಿ ಮನ್ಯಾಗ ಎಲ್ಲ ಕುಂದಿರ್ತೀಯಲ್ಲ, ಕಲಿಸ್ಲಾರ್ದ ಏನ್ ಮಾಡ್ತಾರ ಮತ್ತವ್ರ? ಮದಿಗೆ ಬಂದ್ರೆ ಏನು ಮಾಡಿ ಹಾಕಬೇಡಕಿಗೆ, ಉಪವಾಸ ಸಾಯಿಸ ಅಂದ್ರ ಓಡ್ ಹೋತಾಳಕಿ ಹೊಳ್ಳಿ. ನೀ ಏನಾರ ಬಿಸಿ ಬಿಸಿದ್ ಮಾಡಿ ಹಾಕಿದ್ರ ಇಲ್ಲೇ ನೆಂಟ ಊರ್ತಾಳ. ಹಂಗ ಹಿಂಗ ತೇಕಿ ಚಂದ್ರ ಕಲ್ಸಿದ್ ನನಗ್ ಗೊತ್ತಿಲ್ಲ ಅಂತ ಮಾಡಿ ಏನ? ಇಟ್ಟು ದಿನ ಬಂದಾಗ ಹಿಂಗ ಮಾತಾಡ್ಬೇಕ, ಈ ಸರಿ ಬಂದಾಗ ಹಿಂಗ ಮಾತಾಡಕತ್ತಿ ಅಂದ್ರೆ ಗೊತ್ತಾಯ್ತು ನನಗ, ಯಾರ ಕಲಿಸ್ಯಾರ ನಿನಗ?
ಅಯ್ಯಯ್ಯ, ಇದ್ರ ಹೆಣ ಎತ್ತಲಿ, ಇದ್ರ ವಾಯಾಗರ ಮಣ್ಣು ಹಾಕಲಿ, ಏನು ಮಾತಾಡ್ತೈತೆ ಯವ್ವ ಈ ಮುದುಕಿ. ನನಗಂತ್ರ ಈ ಮುದುಕಿ ಸಲ ಸಾಕಾಗೈತಿ. ಅಂದ್ರೆ ಏನು ಮಾಡೋದು, ಮಾಡಬೇಕಲ್ಲ. ಅಲ್ಲ, ನನಗೆ ಯಾರು ಕಲಿಸ್ತಾರ? ಇಡೀ ಊರ್ ಮಂದಿನ ನಾ ಮಾತಾಡಿ ಬರ್ತೀನಿ, ನಾ ಕಲಿಸಿ ಬರ್ತೀನಿ ಅಂತ ಕಟ್ಟಗಿತ್ತಿ ಯಾವಕ್ಕೆದಾಳೆ ಯವ್ವ ನನಗೆ ಕಲ್ಸಕ್ಕಿ. ನಾಗ ಯಾರು ಕಲ್ಸಿದ್ರೆ ಈಕಿಗೆ ಯಾಕೆ ಹಿಂಗಿರ್ತಿದ್ದೆವು ಮತ್ತಕಿನ. ಏನು ಮಾಡಲಿ, ಏನು ಮಾಡಲಿ ಯವ್ವ, ಇವೇ ಎರಡು ಬಾಂಡೆ ನಾಲ್ಕು ಹೋಗ್ಯಾನ, ಆಮೇಲೆ ಬಂದು ನಾನು ಮಾಡ್ತೀನಿ. ಮೊದ್ಲು ಇದ್ರಕ್ಕೆ ಹೊಟ್ಟೆಗೆ ಇಲ್ಲಿ ಓಡಾಡಕತ್ತದತ್ತ, ಇದಕ್ಕೆ ನಿಂದ್ರಿಸಿ ಬರ್ತೀನಿ. ಒಂದು ನಾಲ್ಕು ಗೊತ್ತನ ರೊಟ್ಟಿ ಮಾಡ ಒಡದ ಮುದುಕಿ ಬಾಯಾಗ ತುರ್ಕಿ ಬರ್ತೀನಿ.
ಏ ಬರ್ತೀಯೇನ್ ಇಲ್ಲ ಹೇಳ, ಮತ್ತೆ ಈಗ ಏನಾರ ಬರ್ಲಿಲ್ಲ ಅಂದ್ರೆ ಮತ್ತೆ ನಿನ್ನ ಮಾತ್ರ ಚಂದ ಮಾಡುದಿಲ್ಲ ನಾನು.
ಅಯ್ಯಯ್ಯ, ಬರ್ತೀನಿ ನಡೀರಿ, ಒಳಗರ ನಡೀರಿ, ಆಮೇಲೆ ತಿಕ್ತೀನಿ, ಕೈಯಾರ ತಕೊಳ್ಳೆ ಬೇಡ.
ಹಿಂಗ ಬಾ ದಾರಿಗೆ. ಬಡ ಬಡ ಕೈ ತಕ್ಕೊಳ ಬಾ, ಅದಕ್ಕೊಂದು 4 ತಾಸು ಮಾಡಬೇಡ ನೀನು. ತಾತ ಬಜ್ಜಿ ಕೈಯಲ್ಲೈತ, ನಾನು ಸುಟ್ಟು ಅದೊಂದಿಟ್ಟು ಭರ್ತ ಮಾಡ್ಕೋತೀನಿ. ಒಂದ್ ನಾಲ್ಕು ರೊಟ್ಟಿ ಬಡಿ ನೀನು, ಹೊಟ್ಟೆ ಹಸದೈತ್ ನನಗ.
ಅಯ್ಯ, ಅದನ್ನು ಕೈಯಾಗೆ ತಂದು ಕೊಡ್ಲೇನ್ರಿ? ತಗೋರಿ. ಅಲ್ಲೇ ಬುಟ್ಟ್ಯಾಗದಾವ ನೋಡು, ತಗೊಂಡ್ ಸುಡ್ರಿ ಒಂದಿಟ್ಟು.
ಅಯ್ಯವ್ವ, ಈಗಿನ ಸಸ್ತಾರ್ದ ಏನ್ ಹೇಳಂಗೆ ಇಲ್ಲ ನೋಡ. ಏನ್ ಮಾಡೋದು, ನಮ್ಮ ಹೊಟ್ಟಿ ಸಲ ನಾವಾರ ಮಾಡ್ಕೋಬೇಕಲ್ಲ. ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡೋದು ಮರಿಬೇಡ್ರಿ.